ಕೊಡುವಾಗ ಕೋಲಾರ ಜಿಲ್ಲೆಯಲ್ಲಿ ಟೊಮೊಟೊ ಪ್ರತಿ ವರ್ಷ ಎಷ್ಟು ಟನ್ ಬೆಳೀತಾರೆ, ಅದರಲ್ಲಿ ಎಷ್ಟು ಇಳುವರಿ ಅಂತ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ಕ್ಲಿಯರ್ ಆಗಿದೆ. ಟೊಮೊಟೊ ಬೆಳೆಗಾರರಿಗೆ ಏನಿದೆ ಸಂಕಷ್ಟ ಏನಿದೆ, ಇಡೀ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಲ್ಲಿ 30,000 ರಿಂದ 50,000 ಟೊಮೊಟೊ ಪ್ರಗತಿಪರ ರೈತರ ಬೆಳೆ ಬೆಳೆದಾಗ ಇಷ್ಟು ಇಳುವರಿ ಆಗತ್ತೆ ಅಂತ ಹಾಕಿದ್ದಾರೆ. ಒಂದು ಕೋಲಾರ ಜಿಲ್ಲೆಯಲ್ಲಿ 5,61,000 ಟನ್ ಬೆಳೆ ಬೆಳೀತಾರೆ ಅಂತ ಹಾಕಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಹತ್ತತ್ರ 5 ಲಕ್ಷ ಟನ್ ಟೊಮೊಟೊ ಬೆಳೀತಾರೆ ಅಂತಂದ್ಬಿಟ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರದ ರೈತರ ಸಮಸ್ಯೆ ಏನಂದ್ರೆ, ಟೊಮೊಟೊ ಬೆಳೆಗೆ ವೈರಸ್ಸು, ಕೀಟ, ರೋಗಗಳು ತಗುಲ್ದಾಗ, ಹವಾಮಾನ ವೈಪರೀತ್ಯ ಇದ್ದಾಗ, ಇಳುವರಿ ಕಡಿಮೆ ಆದಾಗ, ಬೆಳೆ ನಷ್ಟ ಆದಾಗ, ಮಳೆಯಿಂದನೋ ಅಥವಾ ರೈತರಿಗೆ ನಷ್ಟ ಆದಾಗ ಎಷ್ಟು ರೈತರಿಗೆ ಮತ್ತೆ ಆ ಒಂದು ರೈತರು ಕೆಲಸ ಟೊಮೊಟೊ ಬೆಳೆಯುವಂತವ್ರ ಹತ್ರ ಒಂದು ರೈತರ ಹತ್ರ 5 ರಿಂದ 10 ಜನ ರೈತ ಕಾರ್ಮಿಕರು ಕೆಲಸ ಮಾಡಿದಾಗ ಅವ್ರ ಜೀವನ ಏನಾಗ್ಬೇಕು? ಬೆಳೆ ಬೆಳೆದಾಗ ನಮ್ಮ ರೈತರು ಬೆಲೆ ಸಿಕ್ಕದೇ ಇದ್ದಾಗ ರೋಡಲ್ಲಿ ಹಾಕಿರ್ತಾರೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೇಳಿದ್ದೀನಿ, ಅವರು ಸಚಿವರು ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥದ್ದು ಸರಿ ಇದೆ, ಉತ್ತರ ಡೀಟೇಲ್ ಕೊಟ್ಟಿದ್ದಾರೆ ಮಂತ್ರಿಯವರು ಇಲ್ಲ. ಬಟ್ ಆದರೆ ಟೊಮೊಟೊ ಕೆಲವೊಮ್ಮೆ ನಮ್ಮ ಕೋಲಾರ, ಮಂಡ್ಯ ಇಲ್ಲೆಲ್ಲ ಸರ್ವೇ ಸಾಮಾನ್ಯವಾಗಿ ರೇಟ್ ವ್ಯತ್ಯಾಸ ಆದಾಗ ಸಂಪೂರ್ಣವಾಗಿ ಬಹಳಷ್ಟು ತೊಂದರೆಗೀಡಾಗ್ತಕ್ಕಂಥ ರೈತರನ್ನ ನಾನು ಸಹ ಸ್ವತಃ ನೋಡಿದ್ದೀನಿ. ಆದರೆ ಮೇಡಮ್ ಏನು ಹೇಳಿದ್ದಾರೆ ರೂಪಾ ಅವರು, ನಾವೀಗ ಅದಕ್ಕೆ ಪರಿಹಾರ ಒಂದು ಆ ಕಾಯಿಲೆಗೆ ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಸಂಶೋಧನಾ ಇಲಾಖೆಯಿಂದ, ನಮ್ಮ ತೋಟಗಾರಿಕೆ ಸಂಶೋಧನಾ ಕೇಂದ್ರದಿಂದ ನಾವು ಮುಂದಿನ ದಿನಗಳಲ್ಲಿ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಅದನ್ನು ಆಗಲೇ ಸೂಚನೆ ಕೊಟ್ಟಾಗಿದೆ. ಇನ್ನು ಅವರಿಗೆ ಇಲ್ಲೇ ಡೈರೆಕ್ಟ್ರು ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಸೂಚನೆ ಕೊಟ್ಟು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಇನ್ನು ಯಾವುದೇ ಜಿಲ್ಲೆಯಲ್ಲಿ ಇರ್ಬೋದು, ಟೊಮೊಟೊಗೆ ಈ ಕಾಯಿಲೆ ಬರ್ತಕ್ಕಂಥದ್ದನ್ನ ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಕ್ರಮವನ್ನು ಸೀರಿಯಸ್ ಆಗಿ ತಗೋತೀವಿ. ಬಟ್ ಈ ಹವಾಮಾನ ವ್ಯತ್ಯಾಸದಿಂದ ಆಗ್ತಕ್ಕಂಥ ವ್ಯತ್ಯಾಸದ ರೇಟು ಬಹಳ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ರೇಟ್ ಕಡಿಮೆ ಇದರಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ ಇದೆ, ಅವರು ಅದನ್ನ ತೀರ್ಮಾನ ತಗೊಂಡು ನಮ್ಮ ಸರ್ಕಾರಕ್ಕೆ ಕಳಿಸ್ಬೇಕಾಗತ್ತೆ. ಸರ್ಕಾರ ಸಬ್ ಕಮಿಟಿಗೆ ತಂದು ಇಲ್ಲಿಂದ ನಾವು MIS ಅಂತ ಹೇಳಿ ಒಂದು ಸ್ಕೀಮ್ ಇದೆ, ಅದ್ರ ಮೂಲಕ ಬೆಂಬಲ ಬೆಲೆಯನ್ನ ಕೊಟ್ಟು ಖರೀದಿ ಮಾಡಲಿಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಬರಿಬೇಕಾಗತ್ತೆ. ಬಹುಶಃ ಇನ್ನೂ ಟಾಸ್ಕ್ ಫೋರ್ಸ್ ಇಂದ ಬರದೇ ಇರೋದ್ರಿಂದ ಬಹುಶಃ ಅದನ್ನ ಬೆಳೆಗೆ ಏನು ಅದು ವ್ಯತ್ಯಾಸ ಆಗಿದೆ ಅದನ್ನ ಸರಿಪಡಿಸ್ಲಿಕ್ಕೆ ನನ್ನ ಮಂತ್ರಿಗಳು ಬರ್ತಾರೆ, ಮಾತಾಡ್ತೀನಿ, ಅಧಿಕಾರಿಗಳ ಜೊತೆಲೂ ಮಾತಾಡಿ, ಮೇಡಮ್ ಜೊತೆಲೂ ಮಾತನಾಡಿ, ಸೊ ನಾವು ಏನ್ ಬೆಂಬಲ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾನು ಅದನ್ನ ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ.
ಪ್ರಶ್ನೆ, ಕೇಂದ್ರ ಸರ್ಕಾರಕ್ಕೆ ಇವರು ಪತ್ರ ಬರೆದು ಸಬ್ ಕಮಿಟಿ ಮಾಡಿ ಇವರು ಪರಿಹಾರ ಕೇಳಬೇಕು ಅಂದ್ರೆ ಆಗ.